ನಮ್ಮೊಂದು ವಿವಿಧ ಧರ್ಮಗಳ ಮುಖಂಡರುಗಳು ಓವರ್ ನೈಟಲ್ಲಿ ಮಧ್ಯರಾತ್ರಿಯಲ್ಲೇ ತಾವು ಪೊಲೀಸ್ ಸ್ಟೇಷನ್ ಹತ್ರ ಬಂದು ಅದು ಯಾವುದೇ ರೀತಿಯ ಒಂದು ಹರಡದಂತೆ, ಬೇರೆ ಬೇರೆ ಸುದ್ದಿ ಹರಡದಂತೆ ತಾವು ವಿಚಾರ ಮಾಡ್ಕೊಂಡು ಸಮಯೋಚಿತವಾಗಿ ಎಂಟ್ರಿಯಾಗಿ ಪ್ರವೇಶ ಮಾಡಿ ಅದು ಎಲ್ಲೂ ಸಹ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಂಡಿದ್ದೀರಿ. ಹಾಗಾಗಿ ಅದೇ ರೀತಿಯ ಒಂದು ಸಹಕಾರವನ್ನು ಪೊಲೀಸ್ ಇಲಾಖೆ ತಮ್ಮೆಲ್ಲರಿಂದ ಕೂಡ ನಾವು ಬಯಸ್ತಾ ಇದ್ದೇವೆ. ಅದೇ ರೀತಿ ಸಹಕಾರನ ತಾವು ಕೂಡ ಕೊಡಬೇಕು. ವಿಶೇಷವಾಗಿ ಯಾವುದೇ ಒಂದು ಗಣೇಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಒಂದು ವೇಳೆ ಖಾಸಗಿ ಸ್ವತ್ತಿನಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡೋದಿದ್ರೆ ಮಾಲಕರ ಪರ್ಮಿಷನ್ ಅಂದರೆ ಪರವಾನಗಿ ಕಡ್ಡಾಯ, ಮತ್ತು KEB ಜೆಸ್ಕಾಮಿಂದ ಪರ್ಮಿಷನ್ ಕಂಪಲ್ಸರಿ ತಗೊಳ್ಳೇಬೇಕು. ಮತ್ತು ಅದು ಒಂದು ವೇಳೆ ಸಾರ್ವಜನಿಕ ಸ್ವತ್ತಾಗಿತ್ತು ಅಂತಂದರೆ, ಅದು ಅಫಜಲ್ಪುರ ಪಟ್ಟಣದಲ್ಲಾಗಿತ್ತು ಅಂತಂದರೆ ಮುನ್ಸಿಪಲ್ ಕಚೇರಿಯಿಂದ, ಮತ್ತು ಪಟ್ಟಣ ಪಂಚಾಯಿತಿ ಅಥವಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇತ್ತಪ್ಪ ಅಂತಂದರೆ ಸಂಬಂಧಪಟ್ಟ ಪ್ರಾಧಿಕಾರದಿಂದ ಅನುಮತಿಯನ್ನು ಕಡ್ಡಾಯವಾಗಿ ಪಡೆದುಕೊಳ್ಳಲೇಬೇಕು. ಒಂದು ವೇಳೆ ಮಾಲೀಕರ ಅನುಮತಿ ಇರಲಾರ್ದಂಗೆ ಗಣೇಶ ಪ್ರತಿಷ್ಠಾಪನೆ ಮಾಡ್ತೀರಿ, ಯಾರೋ ಮಾಲೀಕರು ಬಂದು ನಮ್ಗೆ ಗೊತ್ತೇ ಇಲ್ಲ ಸರ್ ಇಟ್ಟಿದ್ದಾರೆ ಅಂತೇಳಿ ಯಾರಾದರೂ ಬಂದು ಸಮಸ್ಯೆ ಮಾಡಿದ್ರಪ್ಪ ಅಂತಂದರೆ ಅದಕ್ಕೆ ನೆಕ್ಸ್ಟ್ ನಾವು ಇಟ್ಟಿರ್ತಕ್ಕಂಥ ಗಣೇಶನ ತೆಗೆಸ್ತಕ್ಕಂಥದ್ದು ಅಥವಾ ಏನೋ ಮಾಡ್ತಕ್ಕಂಥದ್ದಕ್ಕೆ ದಯಮಾಡಿ ಯಾರು ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ನೆಕ್ಸ್ಟ್ ಅಲ್ಲಿ KEBಯಲ್ಲಿ ಅನಧಿಕೃತವಾಗಿ ನೀವು ಕನೆಕ್ಷನ್ ತಗೊಳ್ತೀರಿ, ಏನಾದರೂ ಒಂದು ಎಲೆಕ್ಟ್ರಿಸಿಟಿ, ಒಂದು ಎಲೆಕ್ಟ್ರಿಕ್ಯೂಷನ್ ಅಥವಾ ಏನೋ ಒಂದು ಅವಘಡಗಳಾದವಪ್ಪ ಅಂತಂದರೆ ನಾಳೆ ಯಾವುದೇ ಇಲಾಖೆಗಳು ಅದಕ್ಕೆ ಜವಾಬ್ದಾರಿ ಆಗೋದಿಲ್ಲ. ಹಂಗಾಗಿ ಪ್ರಯರ್ ಪರ್ಮಿಷನ್ ಮುಂಚಿತವಾಗಿ ಜೆಸ್ಕಾಮಿಂದ ತಾವು ದಯಮಾಡಿ ಪರ್ಮಿಷನ್ ಕಂಪಲ್ಸರಿ ತಗೊಳ್ಳೇಬೇಕು. ಮತ್ತು ಅದಾದ ನಂತರ ವಿಸರ್ಜನೆ ದಿನಾಂಕ ಏನಿದೆ ಅಲ್ಲಿ ನಿಗದಿಪಡಿಸಿದ ಯಾವ ಒಂದು ದಿನಾಂಕದಲ್ಲಿ ನೀವು ಬರ್ಕೊಟ್ಟಿರ್ತೀರಿ, ಮುಚ್ಚಳಿಕೆಯನ್ನು ಪೊಲೀಸ್ ಇಲಾಖೆಗೆ ಬರ್ಕೊಟ್ಟಿರ್ತೀರಿ, ಅದೇ ದಿನಾಂಕದಂದು ನೀವು ವಿಸರ್ಜನೆ ಕಾರ್ಯಕ್ರಮವನ್ನು ಇಟ್ಕೋಬೇಕಾಗ್ತದೆ. ನೀವು ಒಂದು ವೇಳೆ ದಿನಾಂಕಗಳನ್ನು ಹೆಚ್ಚು ಕಡಿಮೆ ಮರು ನಿಗದಿ ಮಾಡ್ಕೊಂಡ್ರಂದ್ರೆ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನಾವು ಅಡ್ವಾನ್ಸ್ ಆಗಿ ನಮ್ಮ ವ್ಯಾಪ್ತಿಯಲ್ಲಿ ಇಟ್ಟಿರ್ತಕ್ಕಂಥ ಗಣೇಶಗಳಿಗೆ ಯಾವ ರೀತಿ ಬಂದೋಬಸ್ತ್ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ನಮ್ಮ ಮೇಲಾಧಿಕಾರಿಗಳ ಕಚೇರಿಗೆ ನಾವು ಅಡ್ವಾನ್ಸ್ ಆಗಿ ನಿವೇದನೆ ಮಾಡ್ಕೊಂಡಿರ್ತೀವಿ. ಹಂಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಗದಿಪಡಿಸಿದ ದಿನಾಂಕದಂದು ಹೊರತುಪಡಿಸಿ ಬೇರೆ ಬೇರೆ ದಿನಾಂಕಗಳಿಗೆ ನೀವೇ ಒಂದು ನಿರ್ಧಾರ ಮಾಡಿಕೊಂಡು ಗಣೇಶ ವಿಸರ್ಜನೆ ದಿನಾಂಕವನ್ನು ಬದಲಾವಣೆ ಮಾಡ್ತಕ್ಕದ್ದಲ್ಲ. ಒಂದು ವೇಳೆ ಬದಲಾವಣೆ ಮಾಡಿಕೊಂಡು ಅಲ್ಲಿ ಏನಾದರೂ ಅವಘಡಗಳಾದರೆ ಕನ್ಸರ್ಡ್ ಯಾರು ನೀವು ಆಯೋಜಕರಿರ್ತೀರಿ ಅವರೇ ಜವಾಬ್ದಾರಿಯುತವಾಗಿರ್ತೀರಿ. ಮತ್ತು ರಾತ್ರಿ ಗಣೇಶ ಪಂಡಾಲ್ ಹತ್ರ ನೀವು ಸ್ವಯಂ ಸೇವಕರು ಕಡ್ಡಾಯವಾಗಿ ಇರಲೇಬೇಕು. ಆ ಗಣೇಶನ ಮೂರ್ತಿನ ಬಿಟ್ಟು ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಹೋಗಿ ಮಲಗ್ತೀರಿ. ನೈಟ್ ಟೈಮಲ್ಲಿ ಏನೇ ಒಂದು ಆಕಸ್ಮಿಕ ಘಟನೆಗಳಾದರೂ ಸಹ ಬೇರೆ ಬೇರೆ ರೀತಿಯ ಅವಘಡಗಳಾಗ್ತಕ್ಕಂಥ ಸಾಧ್ಯತೆಗಳು ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ನೀವು ಸರತಿ ಪ್ರಕಾರ ಸ್ವಯಂ ಸೇವಕರನ್ನು ನೇಮಕ ಮಾಡಿಕೊಂಡು ಅದನ್ನು ಕಾಯ್ತಕ್ಕಂಥ ಜವಾಬ್ದಾರಿ ನಿಮ್ಮದೇ ಆಗಿರ್ತದೆ. ಮತ್ತು ಅಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಏನೇ ಆದರೂ ಸಹ ಉದ್ದೇಶಪೂರ್ವಕವಾಗಿನೋ ಅಥವಾ ನಿರ್ಲಕ್ಷ್ಯದಿಂದನೋ ಏನಾದರೂ ಸಂಭವಗಳು ಆದವಪ್ಪ ಅಂತಂದರೆ ಇಮ್ಮಿಡಿಯೇಟ್ ಆಗಿ PSIಗಾಗಲಿ ನನಗಾಗಲಿ ತಾವು ದಿನದ 24 ಗಂಟೆ ಅದು ಆಗಲಿ ರಾತ್ರಿ ಆಗಲಿ ನೀವು ಕರೆ ಮಾಡಬಹುದು. ಇಮ್ಮಿಡಿಯೇಟ್ ಆಗಿ ಅದಕ್ಕೆ ಒಂದು ಪರಿಹಾರ ನೀಡೋ ನಿಟ್ಟಿನಲ್ಲಿ ನಾವು ಬಂದು ಕ್ರಮ ತಗೊಳ್ತೇವೆ. ಮತ್ತು ಈ ಒಂದು
ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಜವಾಬ್ದಾರಿತ ಅಫ್ಜಲ್ಪುರ್ ತಾಲೂಕಿನ ಮಹಾಜನರೇ, ತಮಗೆಲ್ಲರಿಗೂ ಅನ್ನಿಸ್ತಾ ಇರಬೇಕು, ಏನಪ್ಪ ಇದು ವರ್ಷ ವರ್ಷ ಇದೇ ಮಾಡ್ತಾರೆ, ಪೀಸ್ ಕಮಿಟಿ ಮಾಡ್ತಾರೆ, ಮತ್ತೆ ನಾವು ಮಾಡೋದೇ ಮಾಡ್ತೀವಿ. ಖಂಡಿತವಾಗಿ ಒಂದು ಗಾದೆ ಮಾತಿದೆ, ಒಂದು ಸುಳ್ಳು 100 ಸಲ ಹೇಳಿದ್ರೆ ಅದು ಸತ್ಯ ಅನ್ನಿಸ್ತದಂತೆ. ನಾವು ಮೆಲ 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 ಹೇಳಿದ್ಮೇಲೆ ಅದು 5ನೇ ವರ್ಷಕ್ಕೋ 6ನೇ ವರ್ಷಕ್ಕೋ ಸಣ್ಣಗೆ ಬದಲಾವಣೆ ಆಗ್ತಾ ಇದೆ. ನಾನು ಮುಖ್ಯವಾಗಿ ತಮಗೆ ಏನು ಹೇಳಬೇಕಂದ್ರೆ, ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ಬಾಲಗಂಗಾಧರ್ ತಿಲಕ್ ಅವರು 1895ರಾಗೆ ಗಣೇಶ ಯಾವ ಉದ್ದೇಶಕ್ಕೆ ಸ್ಟಾರ್ಟ್ ಮಾಡಿದ್ರು? ರಾಷ್ಟ್ರವನ್ನು ಬ್ರಿಟಿಷರ್ಲಿಂತ ಮುಕ್ತ ಮಾಡುವ ಉದ್ದೇಶ ಅವಾಗ ಬ್ರಿಟಿಷರ ವಿರುದ್ಧ. ಅಲ್ಲಿಂದ ಈಗ ಸುಮಾರು 150 ವರ್ಷ ಐತಿ. ಈಗ ನಮ್ಮ ಪಾತ್ರ ಏನು? ಹಿರಿಯರು ಮಾಡಿಕೊಟ್ಟು ಒಂದು ಮಾರ್ಗದರ್ಶನ ಹಾಕಿ ಹೋದರು. ಅವರು ರಾಷ್ಟ್ರವನ್ನು ಮುಕ್ತ ಮಾಡಲು ಈ ಹಬ್ಬ ಆಚರಣೆ ಮಾಡಿದ್ರು. ಈಗ ರಾಷ್ಟ್ರ ನಿರ್ಮಾಣ ಮಾಡುವ ಕೆಲಸ ನಮ್ಮೆಲ್ಲರ ಕೈಯಲ್ಲೇ ಇದೆ. ಈ ಹಬ್ಬದ ಮುಖಾಂತರ ಈಗಾಗಲೇ ನಮ್ಮ ತಹಸೀಲ್ದಾರ್ ಸಾಹೇಬ್ ಹೇಳಿದ್ರು, ಯಾಕೆ ನಾವು ದೇಸಿ ವಸ್ತುಗಳಿಗೆ ಒತ್ತು ಕೊಡಬೇಕು? ರಾಷ್ಟ್ರ ಮುಕ್ತವಾಗಿದೆ, ರಾಷ್ಟ್ರ ನಿರ್ಮಾಣ ಕೆಲಸ ನಾವು ಮಾಡಬೇಕು, ಕಲಾವಿದರಿಗೆ ನಾವು ಪ್ರೋತ್ಸಾಹ ಮಾಡಬೇಕು. ಮೆಜಾರಿಟಿ ಹಬ್ಬಗಳದ್ದು ತಾವೆಲ್ಲರಿಗೂ ಗೊತ್ತಿದೆ ಎಲ್ಲಿಂದ ಬರ್ತಾ ಇದೆ ಮಾಲ ಅಂತ. ಎಲ್ಲ ಬರೋದು ಗಣಪತಿ ಹಿಡಿದು ಬರೋದೇ ಚೈನಾಲಿಂದ ಸಾಧ್ಯತೆ ಇದೆ. ದೇಶಿ ವಸ್ತುಗಳನ್ನು ಬಳಸಿ ಹಸಿರು ಗಣಪತಿ ಮಾಡಲಿ ಅಂತ ಸಾಹೇಬ್ರು ಹೇಳಿದ್ರು. ನಿಜ ಅದು. ಯಾಕಂದ್ರೆ ಅದೇ ನೀರು ಹೊಳ್ಳಿ ಭೀಮಾ ನದಿಲಿಂತ ಅದೇ ಪಂಪ್ ಸೆಟ್ಗೆ ನಮಗೆ ಬರ್ತದೆ. ಅದಕ್ಕೆ ಎಲ್ಲರಿಗೆ 40 ದಾಟಲ್ಲ, ಎಲ್ಲರಿಗೆ BP sugar start ಆಗ್ತಾ ಇದ್ದಾವೆ. ಆಮೇಲೆ ಕೇಳೋದು, ನಾ ಚಲೋನೇ ಉಣ್ತಿರ್ಲಿಲ್ಲ, ನನಗೆ ಯಾಕೆ BP sugar ಬರ್ತಂದ್ರೆ ಅದು ಗಣಪತಿ ನೀರು ಹಿಂಗೈತೆ, ಅದು ನಿನ್ನಳದಾಗೆ ಬಂದಿರ್ತದೆ. ಅದು ಖಂಡಿತವಾಗಿ ಇಂಥವು ಅವಾಯ್ಡ್ ಮಾಡಿ. ತಿಳುವಳಿಕೆ ಇದ್ದವರು ಸ್ವಲ್ಪ ಎಲ್ಲರಿಗೂ ತಿಳಿಸ್ಕೊಡಿ, ಜ್ಞಾನ ಹಂಚ್ಕೊಳ್ಬೇಕು. ಜ್ಞಾನ ನಮಗೆ ಮಾತ್ರ ಸೀಮಿತ ಆಗಬಾರ್ದು. ಯಾರು ತಿಳುವಳಿಕೆ ಇರ್ತೀರಿ, ಗಣೇಶದಾಗೆ ಸರ್ಕಾರದ ಕೆಲಸ ನಮ್ಮದು ರಿಸ್ಟ್ರಿಕ್ಷನ್ ಮಾಡೋದಿಲ್ಲ, ನಮ್ಮದು ಓನ್ಲಿ ಗೈಡಿಂಗ್ ಫೋರ್ಸ್ ನಮ್ಮ ಕೆಲಸ. ಸನ್ಮಾರ್ಗದಾಗೆ ಒಂದು ವೇಳೆ ಮೆರವಣಿಗೆಗಳ ಸನ್ಮಾರ್ಗ ಬಿಟ್ಟು ದುರ್ಮಾರ್ಗದಾಗ ಹೋದಕ್ರೆ ಖಂಡಿತವಾಗಿ ಅಲ್ಲಿ ಪೊಲೀಸ್ ಆಕ್ಷನ್ ಆಗಲೇಬೇಕು. ರಿಸ್ಟ್ರಿಕ್ಷನ್ ನಮ್ದು ಯಾರ್ದು ಇಲ್ಲಿ ಉದ್ದೇಶ ಇಲ್ಲ. ಕೆಲವೊಬ್ರು ಎಲ್ಲರೂ ಹೇಳಿದ್ರಿ DJ ಕೊಡ್ರಿ, 1, 2, 3 ಗಂಟೆ ಆಗಿರ್ತದೆ, ಫುಲ್ DJ ಇಟ್ಟು ಆ DJ ಮ್ಯಾಲೆ ಏರಿ ಜೆಂಡಾ ಹಾರಿಸ್ತಾನೆ ಅವನು. ಇರೋದೇ 3 ಮಂದಿ ಇರ್ತಾರೆ ಕೆಳಗಡೆ, 3 ಮಂದಿ ಕುಣಿತಿರ್ತಾರೆ. ಇದು ತಡ್ಕೊಳಕ್ ಸಾಧ್ಯ ಇದೆನಾ ಯಾರಿಗಾರೆ? ಏನಾರೇ ಮಾಡಿದ್ರೆ ಬೆಳಿಗ್ಗೆ ಬರ್ತೀರಿ, ಯಾರು ಅಧಿಕಾರ ಕೊಟ್ರು ಪೊಲೀಸರಿಗೆ ಹೊಡ್ಯಾಕೆ ಅಂತ. ನಾವು ಸೀದಾ ಕೇಳ್ತೀವಿ, ನಿನಗೆ ಯಾರು ಅಧಿಕಾರ ಕೊಟ್ರಪ್ಪ ರಾತ್ರಿ 3ಕ್ಕೆ ಕುಣ್ಯಾಕೆ? ಅರ್ಥ ಮಾಡ್ಕೋಬೇಕಲ್ಲ. ಒಂದ್ ದಿವ್ಸ ಸಾವು 2 ದಿವಸ ಸಾವು ಅಂದ್ರೆ ನಮ್ಮೂರು ಅರ್ಥ ಮಾಡ್ಕೊಂತಾರೆ. ಸುತ್ತ 40 ಹಳ್ಳಿಯಾಗೆ ಬಂದೋಬಸ್ತ್ ನಡೀತಾ ಇರ್ತದೆ.
ನೀವು ಸಂತೋಷವಾಗಿ ಆಚರಣೆ ಕುಣೆಕೋತ ಹೋದರೆ ನಮ್ಗೆ ಯಾರಿಗೂ ಅಭ್ಯಂತರ ಇಲ್ಲ. ಸುಮಾರು ಸಲ ನೋಡ್ತೀನಿ ನಾನು, ಗಣಪತಿ ಪ್ರತಿಷ್ಠಾಪನೆ ದಿವಸ ಎಲ್ಲರೂ ಸೇರ್ತೀರಿ, ಎಲ್ಲರೂ ಮಸ್ತ್ ಮಜಾ ಮಾಡ್ತೀರಿ, ಡಿಜೆ ಹಚ್ತೀರಿ. ನಡುವೆ 5 ದಿವಸ ಗಣಪತಿ ಪೆಂಡಲ್ ಕಡೆ ಒಂದು ನಾಯಿ ಮರಿನೂ ಇರಲ್ಲ ಅಲ್ಲಿ. ಬೇಕಾದರೆ ನೀವು ಬನ್ನಿ ನಮ್ಮ ಜೊತೆಗೆ, ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಅಸಹ್ಯ ಅನ್ನಿಸ್ತದಂದ್ರೆ, ಏನಪ್ಪ ಈ ಮಟ್ಟಕ್ಕೆ ಆಚರಣೆ ಮಾಡ್ತಾ ಇದ್ದಾರಂತೆ, ಯಾಕೆ ಆಚರಣೆ ಮಾಡ್ಬೇಕು ಅಷ್ಟು ಕೆಟ್ಟದಾಗೆ? ಅದಕ್ಕೆ ಭಕ್ತಿ ಭಾವನೆ ಇಲ್ಲ ಅಂದರೆ ಖಂಡಿತವಾಗಿ ಅದಕ್ಕೆ ಮಾಡೋದ್ರಾಗೆ ಅರ್ಥ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಈಗಾಗಲೇ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರು, ಹೆಣ್ಮಕ್ಳು ಹಬ್ಬ ಒಂದು ರಿಲ್ಯಾಕ್ಸಿಂಗ್ ಮೂಮೆಂಟ್ ಇರಬೇಕು. ದಡ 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 ಡಿಜೆ ಹಚ್ಚಿ ಹುಚ್ಚರಾಗಿ.
DYSP ಸಾಹೇಬ್ರೆ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಪಟ್ಟಣದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಗಣೇಶ ಪ್ರತಿಷ್ಠಾನ ಮಂಡಳಿಯವರೇ ಹಾಗೂ ಪ್ರೀತಿಯ ಪತ್ರಿಕಾ ಮಾಧ್ಯಮದವರೇ, ಇದೀ ಸುದೀರ್ಘ 1 ಗಂಟೆಗಳ ಕಾಲ ಎಲ್ಲ ಮಹನೀಯರು ಈ ಹಬ್ಬದ ಹಿನ್ನೆಲೆ ಮತ್ತು ಹಬ್ಬವನ್ನು ಯಾವ ಆಚರಣೆ ಮಾಡಲಿಕ್ಕೆ ನಾವು ಸಾರ್ವಜನಿಕರು ಇಲಾಖೆಯೊಂದಿಗೆ ಇರ್ತೀವಿ ಅನ್ನುವಂಥ ಭರವಸೆಯನ್ನು ನಾನು ಭಾಳ ಪ್ರೀತಿಯಿಂದ ಸ್ವೀಕರಿಸ್ತಿದ್ದೀನಿ. ಭಾಳ ಖುಷಿಯಾಯಿತು. ಬಟ್ ನಿರ್ಣಯಗಳಾಗಬೇಕು. ನನ್ನ ವಿನಂತಿ ಏನಂದ್ರೆ, ಈ ನಿರ್ಣಯಗಳಾಗಬೇಕು. ಏನು ನಿರ್ಣಯ? ನಾಳೆ ನಾಡ್ದೇ ಪ್ರತಿಷ್ಠಾಪನೆ ಆಗ್ತದೆ 27ರಿಂದ, ಬಹುಶಃ ಒಂದಿನ ಕೂಡ್ತಾರ. ಸೊ ಇಲ್ಲಿ ಈಗಾಗಲೇ ಜಿಲ್ಲಾಡಳಿತ ಒಂದು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಯಾವ ರೀತಿ ಗಣೇಶ ಪ್ರತಿಷ್ಠಾಪನೆ ಹಾಗೂ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಬೇಕಂದ್ರೆ ಒಂದು ಪ್ರೊಸೀಡಿಂಗ್ಸ್ ಡ್ರಾ ಮಾಡಿದೆ. ನಮ್ಮಲ್ಲಿ ಕೂಡ ಅದನ್ನು ಪಾಲನೆ ಮಾಡೋಣ. ಏನಂದ್ರೆ ವಿಶೇಷ ಅಂದರೆ, ಒಂದು ಪರಿಸರ ಸ್ನೇಹಿ ಗಣಪನನ್ನು ಕುಣಿಸೋ ಗಣಪಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಬಾರ್ದು ಅನ್ನೋಂಥ ನಿರ್ಣಯ ಆಗಿದೆ. ಎರಡನೇದು ವಾಯು ಮಾಲಿನ್ಯ ನಿಯಂತ್ರಣ ಮಾಡಲಿಕ್ಕೆ ಎರಡು ನಿರ್ಣಯಗಳಾದರೆ ಒಂದು ಅರ್ಥಪೂರ್ಣ ಶಾಂತಿ ಸಭೆಗೆ ಒಂದು ಮೆರಗು ಬರ್ತದೆ, ಇನ್ನೊಂದು ಅರ್ಥಪೂರ್ಣ ಶಾಂತಿ ಸಭೆ ಆಗತ್ತಂತ ನನ್ನ ವಿಚಾರ ಇದೆ. ಇದಕ್ಕೆರಡಕ್ಕೂ ಬಹಳ ಹಿನ್ನೆಲೆ ಇದೆ. ಯಾಕೆ ಸರ್ಕಾರ ಈಗಾಗಲೇ ನಿಮಗೆ ಬಹಳ ಸ್ಪಷ್ಟ ಹೇಳ್ತಾ ಇದ್ದೀನಿ, POP ಗಣಪಗಳನ್ನು ನಿಷೇಧ ಮಾಡಿಬಿಟ್ಟಿದೆ. ಬಹುಶಃ.